ಮಕ್ಕಳ ಹೃದಯದ ಬೆಲೆ. ಮಕ್ಕಳಿಗೆ ಆಟವಾಡಲು, ನಗಲು, ಖುಷಿಯಾಗಿರಲು ಅವಕಾಶ ಕೊಡಿ. ಅವರು ತಿನ್ನಲು ಇಚ್ಛಿಸಿದಾಗಲೇ ಆಹಾರ ಕೊಡಿ. ಬಲವಂತವಾಗಿ ಆಹಾರ ಕೊಡುವುದನ್ನು ತಪ್ಪಿಸಿ. ಪ್ರತಿದಿನ ಬಾದಾಮ್, ಖರ್ಜೂರ, ಹಾಲು ಕುಡಿದ ಮಕ್ಕಳಿಗಿಂತ ಹೊಟ್ಟೆ ತುಂಬಿದರೆ ಸಾಕು, ಆಟ ಪಾಠ ದುಡಿಮೆಯಲ್ಲಿ ನಗುತ್ತಾ ಇರುವ ಮಕ್ಕಳು ಹೆಚ್ಚು ಬಲಿಷ್ಠರಾಗಿರುತ್ತಾರೆ. ಅವರು ದುಡಿದು ದಣಿದು ಎಲ್ಲಿ ಕೂತಿರುತ್ತಾರೋ ಅಲ್ಲೇ ನಿದ್ರೆ ಮಾಡುತ್ತಾರೆ. ಅದೇ ಅವರ ಸುಖದ ಸುಪ್ಪತ್ತಿಗೆ ಮತ್ತು ಜೀರ್ಣಕ್ರಿಯೆಗೆ ಔಷಧಿ. ಅವರ ಹೃದಯದಲ್ಲಿ ಯಾವಾಗಲೂ ಚಿಂತೆ ಇಲ್ಲ, ಒತ್ತಡ ಇಲ್ಲ. ಅದೇ ಅವರ ಆರೋಗ್ಯದ ಗುಟ್ಟಾಗಿದೆ. ಮಕ್ಕಳನ್ನು ಹೊಡೆದು ಬಡಿದು ಮಲಗಿಸಿದರೆ, ಅದು ಬಿಕ್ಕಿ ಬಿಕ್ಕಿ ಅತ್ತು ಮಲಗಿದರೆ ತಿಂದಿರೋ ಆಹಾರ ಅದೆಲ್ಲಿ ಜೀರ್ಣವಾಗುತ್ತದೆ ವೀಕ್ಷಕರೇ? ಪೌಷ್ಟಿಕ ಆಹಾರ ಮುಖ್ಯ. ಆದರೆ ಮಕ್ಕಳ ಮನಸ್ಸನ್ನು ಅರ್ಥ ಮಾಡಿಕೊಂಡು ಪೋಷಣೆ ಮಾಡುವುದು ಇನ್ನೂ ಮುಖ್ಯ. ಮಕ್ಕಳ ಇಂದಿನ ಖುಷಿ ನಾಳಿನ ಆರೋಗ್ಯ. ಅವರು ನಮ್ಮ ಭವಿಷ್ಯದ ಪ್ರಜೆಗಳು. ಆದ್ದರಿಂದ ಅವರ ಮೇಲೆ ನಾವು ಮಾಡುವ ಪ್ರತಿ ನಡೆ ಅವರ ನಾಳೆಯ ವ್ಯಕ್ತಿತ್ವವನ್ನು ರೂಪಿಸುತ್ತದೆ. ಇಂದಿನ ಮಕ್ಕಳಲ್ಲಿ ಹೃದಯಾಘಾತ, ಅಸ್ತಮಾ, ಡಯಾಬಿಟಿಸ್ ಹೀಗೆ ಅನೇಕ ಕಾಯಿಲೆಗಳು ಕಡಿಮೆ ವಯಸ್ಸಿನಲ್ಲಿ ಬರುತ್ತಿವೆ. ಇದು ನಾವು ಎಲ್ಲರೂ ಸೇರಿ ತಡೆಗಟ್ಟಬೇಕಾದ ವಿಷಯ. ಮಕ್ಕಳ ಆರೋಗ್ಯ ಕೇವಲ ಆಹಾರದ್ದಲ್ಲ, ಅವರ ಮನಸ್ಸಿನ ಶಾಂತಿಯಲ್ಲಿ ಇದೆ. ಮಕ್ಕಳ ಮನಸ್ಸನ್ನು ತುಂಬ ಬಿಗಿಯಾಗಿ ಹಿಡಿಯಬೇಡಿ. ಮಗು ಪೇಂಟಿಂಗ್ ಮಾಡುತ್ತಿದ್ದರೆ ಅದಕ್ಕೆ ಪೇಂಟಿಂಗ್ ಪುಸ್ತಕ ತಂದುಕೊಡಿ. ಅದು ಆಟವಾಡುತ್ತಿದ್ದರೆ ಸ್ವಲ್ಪ ಆಟವಾಡಲು ಬಿಡಿ. ಆಟ, ಕಲೆ, ಪುಸ್ತಕ ಓದುವುದು ಎಲ್ಲವೂ ಮಕ್ಕಳ ಬೆಳವಣಿಗೆಗೆ ಸಮಾನ ಮಹತ್ವ ಹೊಂದಿವೆ. ಏನಾದರೂ ತಪ್ಪು ಮಾಡುತ್ತಿದ್ದರೆ ಹೊಡೆಯಬೇಡಿ. ಬದಲಿಗೆ ಒಂದು ಸಣ್ಣ ಕಥೆ ಹೇಳಿ. ಅದು ಅವರ ಮನಸ್ಸಿನಲ್ಲಿ ಆಳವಾಗಿ ನಾಟಿಕೊಳ್ಳುತ್ತದೆ. ಅವರು ತಪ್ಪು ಕೆಲಸದಿಂದ ದೂರವಾಗುತ್ತಾರೆ ಮತ್ತು ಅದು ಅವರ ಜೀವನ ಪಾಠವಾಗುತ್ತದೆ. ಪೋಷಣೆ ಎಂದರೆ ಕೇವಲ ಆಹಾರದ್ದಲ್ಲ, ಮನಸ್ಸನ್ನು ಅರ್ಥ ಮಾಡಿಕೊಳ್ಳುವುದು, ಪ್ರೋತ್ಸಾಹಿಸುವುದು ಮತ್ತು ಮಕ್ಕಳ ಕನಸುಗಳಿಗೆ ಬೆಲೆ ಕೊಡುವುದು. Thank you for watching.